ಮತ್ತೆ ಶುರುವಾಯಿತು belagavi ವಿಭಜನೆಯ ಕೂಗು. ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ belagavi ವಿಭಜನೆ ಮಾಡಬೇಕು, ಜಿಲ್ಲೆಗಳನ್ನು ಮಾಡಬೇಕು ಪ್ರತ್ಯೇಕವಾಗಿ ಅನ್ನುವಂತಹ ಒಂದು ಒತ್ತಾಯ. ಅದರಲ್ಲೂ 2 ಅಥವಾ 3 ಜಿಲ್ಲೆಗಳನ್ನು ಮಾಡಬೇಕು ಅನ್ನುವಂಥ ಹೋರಾಟ 30ರಿಂದ 35 ವರ್ಷಗಳಿಂದ ನಿರಂತರವಾಗಿ ನಡೀತಾನಿದೆ ಹೋರಾಟ. ಈಗ ಸಚಿವೆ Hebbalkar, ರಾಜ್ಯಸಭಾ ಸದಸ್ಯ iranna kadadi ಆಗ್ರಹಿಸಿದ್ದಾರೆ. ಹೊಸ ಜಿಲ್ಲೆ ರಚನೆಗೆ ನನ್ನ ಅಭಿಮತವಿದೆ ಅಂತ ಹೇಳಿ ಸಚಿವೆ ಹೇಳಿದ್ದಾರೆ. ಯಾವುದನ್ನ ಹೊಸ ಜಿಲ್ಲೆ ಮಾಡಬೇಕು ಅನ್ನೋದನ್ನ ಸರ್ಕಾರ ನಿರ್ಧರಿಸಲಿ. ಬೆಳಗಾವಿಯಲ್ಲಿ ಸಚಿವೆ Lakshmi Hebbalkar ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಇತ್ತ ಗೋಕಾಕ್ ಜಿಲ್ಲೆ ರಚನೆ ಮಾಡಬೇಕು ಅಂತ ರಾಜ್ಯಸಭಾ ಸದಸ್ಯ iranna kadadi ಆಗ್ರಹಿಸಿದ್ದಾರೆ. ಈ ಹಿಂದೆ JH Patel CM ಆದಾಗ ಚಿಕ್ಕೋಡಿ ಗೋಕಾಕನ್ನ ಘೋಷಿಸಿದ್ರು. ಆನಂತರ ಗಡಿ ವಿವಾದ ರಾಜಕೀಯ ಕಾರಣಕ್ಕೆ ಕೈ ಬಿಡಲಾಯಿತು. ಬ್ರಿಟಿಷರ ಕಾಲದಿಂದಲೂ ಕೂಡ ಸರ್ಕಾರಕ್ಕೆ ವರದಿ ನೀಡಲಾಗಿದೆ ಅಂತ ಕಡಾಡಿ ಹೇಳಿದ್ದಾರೆ. ನೋಡಿ, ಈಗ belagavi ರಾಜಕಾರಣ ಅನ್ನೋದು ಅಥವಾ belagavi ಭೌಗೋಳಿಕವಾಗಿ ಬಹಳ ದೊಡ್ಡ ಮಟ್ಟಕ್ಕೆ ಬೆಳೆದಿದೆ. ಬೆಂಗಳೂರು ಬಿಟ್ಟರೆ ನೆಕ್ಸ್ಟ್ ದೊಡ್ಡ ಜಿಲ್ಲೆ belagavi. 18 ವಿಧಾನಸಭಾ ಕ್ಷೇತ್ರ, 14 ಜಿಲ್ಲೆ, 2.5 ಲೋಕಸಭಾ ಕ್ಷೇತ್ರ. 2.5 ಅಂತಂದರೆ ಚಿಕ್ಕೋಡಿ, belagavi, ಅಲ್ಲಿ ಉತ್ತರ ಕನ್ನಡದ ಕೆಲವೊಂದಿಷ್ಟು ಕ್ಷೇತ್ರ ಬರ್ತವೆ. ಹಾಗಾಗಿ 2.5 ಲೋಕಸಭಾ ಕ್ಷೇತ್ರ ಅಂತ ಹೇಳ್ಬೋದು. ಜೊತೆಗೆ ಅತಿ ಹೆಚ್ಚು ಗ್ರಾಮ ಪಂಚಾಯತಿಗಳನ್ನ ಒಳಗೊಂಡಂತಹ ಒಂದು ಜಿಲ್ಲೆ ಹೌದು. ಜೊತೆಗೆ ಎಲ್ಲ ವಿಚಾರಗಳಲ್ಲೂ ಕೂಡ ಬಹಳ ವಿಸ್ತಾರವಾಗಿರುವಂಥ ಒಂದು ಜಿಲ್ಲೆ ಕೂಡ ಹೌದು. 55 ಲಕ್ಷ ಜನಸಂಖ್ಯೆ. ಇಲ್ಲಿ ಅಭಿವೃದ್ಧಿ ವಿಚಾರಕ್ಕೆ ಅಂಥೇಳಿ ಹೇಳ್ತಾ ಇದ್ದಾರೆ. ಈಗ ಗೋಕಾಕ್ ಮಾಡಬೇಕು, ಚಿಕ್ಕೋಡಿ ಮಾಡಬೇಕು, ಆಮೇಲೆ ಅಥಣಿ ಮಾಡಬೇಕು. 3 ಜಿಲ್ಲೆಗೆ ಬೇಡಿಕೆ ಇದೆ. ಈಗ ಜಿಲ್ಲೆಯಾಗಿ ಘೋಷಣೆ ಮಾಡಿದರೆ ಎಲ್ಲವೂ ಕೂಡ ಅಂದುಕೊಂಡಂಗೆ ಆಗ್ಬಿಡುತ್ತಾ ಅಂದರೆ ಅದು ಕೂಡ ನಾವು ಅನ್ಕೊಳ್ಳೋ ಹಾಗಿಲ್ಲ. ಯಾಕಂದರೆ ಅಲ್ಲಿ ಮರಾಠಿಗರ ಪ್ರಾಬಲ್ಯ ಜಾಸ್ತಿ ಆಗಿಬಿಡುತ್ತೆ. MESನವ್ರು ಕಿರಿಕ್ ಮಾಡೋಕ್ಕೆ ಶುರು ಮಾಡಿದ್ರು ಈ ಹಿಂದೆ. ಹಾಗಾಗಿನೇ ಬಹಳ ಸೂಕ್ಷ್ಮವಾಗಿ ಇಲ್ಲಿ ಎಚ್ಚರಿಕೆ ಹೆಜ್ಜೆ ಇಡಬೇಕಾಗುತ್ತೆ. ಈ ಹಿಂದೆ BJP ಸರ್ಕಾರ ಇದ್ದಾಗ ಈ ಪ್ರಸ್ತಾವನೆ ಇತ್ತು, ಆದರೆ ಕೈ ಹಾಕಿರಲಿಲ್ಲ BJP ಸರ್ಕಾರ, ಜೇನುಗೂಡಿ ಕಲ್ಲು ಹೊಡೆದಂಗೆ ಅಂಥೇಳಿ. ಈ ಕಾಂಗ್ರೆಸ್ ಸರ್ಕಾರ ಇದೆ. ಈಗ Lakshmi Hebbalkar ಅವರು ಒಲವು ವ್ಯಕ್ತಪಡಿಸಿದ್ದಾರೆ. iranna kadadi ಕೂಡ, satish jarkiholi ಕೂಡ ಹಿಂದೆ ಸರ್ಕಾರಕ್ಕೆ ನಾನು ಶಿಫಾರಸನ್ನು ಮಾಡ್ತೀನಿ ಅಂತ ಹೇಳಿದರು. ಹಾಗಾಗಿ ಈಗ belagavi ವಿಭಜನೆ ಆಯಿತು ಅಂತ ಹೇಳಿದ್ರೆ ಅನುಕೂಲ ಏನು, ಅನಾನುಕೂಲ ಏನು? ನೋಡಿ, ಒಂದು ಜಿಲ್ಲೆಗೆ ಕೊಡುವಂತಹ ಅನುದಾನ ಏನಿದೆ ಇಡೀ belagavi ಜಿಲ್ಲೆ, ಈಗ ನೋಡಿ ಸಣ್ಣ ಜಿಲ್ಲೆ, ಈಗ ಗದಗು, ಹಾವೇರಿ, ಈಗ ಸಣ್ಣ ಸಣ್ಣ ಜಿಲ್ಲೆಗಳಿಗೂ ಅಷ್ಟೇ ಅನುದಾನ ಅಂತೆ. ದೊಡ್ಡ ದೊಡ್ಡ ಜಿಲ್ಲೆ ಏನಿದೆ belagavi 18 ವಿಧಾನಸಭಾ ಕ್ಷೇತ್ರ, ಈಗ 5-6 ವಿಧಾನಸಭಾ ಕ್ಷೇತ್ರ ಒಳಗೊಂಡಂಥ ಒಂದು ಜಿಲ್ಲೆಗೂ ಸಮಾನಾಂತರವಾಗಿ ಅಲ್ಲಿ ಬಜೆಟ್ನಲ್ಲಿ ಹಣವನ್ನು ಮೀಸಲಿಡಲಾಗುತ್ತೆ ಅಥವಾ ಅನುದಾನವನ್ನು ಕೊಡಲಾಗುತ್ತೆ. ಅದಾಗ್ತಾ ಇದೆ. ಹಾಗಾಗಿ ಎಷ್ಟು ಸಾಕಾಗುತ್ತೆ?
ಸಾಕಾಗುವುದಿಲ್ಲ. ಇನ್ನು ನೋಡಿ, ಚಿಕ್ಕೋಡಿ, ಬೈಲಹೊಂಗಲ, ಗೋಕಾಕು, ಇಲ್ಲಿಂದ ಬೆಳಗಾವಿಗೆ ಹೋಗಬೇಕು ಅಂತ ಹೇಳಿದ್ರೆ ಅಂದರೆ 100ರಿಂದ 120 ಕಿಲೋಮೀಟರ್ ಹೋಗಬೇಕು ಅವ್ರು ಏನೇ ಒಂದು ಕೆಲಸ ಆಗಬೇಕಾದ್ರು, ಅಂದರೆ ಜಿಲ್ಲಾ ಕೇಂದ್ರಕ್ಕೆ ಹೋಗಬೇಕು. ಎಲ್ಲವನ್ನ ನೋಡಿಕೊಂಡು ಬೆಳಗಾವಿ ಜಿಲ್ಲೆ ವಿಭಜನೆ ಮಾಡಬೇಕು, ಹೊಸ ಜಿಲ್ಲೆಗಳನ್ನು ಇಲ್ಲಿ ನಾಮಕರಣ ಮಾಡಬೇಕು ಅನ್ನುವಂಥ ಒತ್ತಾಯ ಜಾಸ್ತಿ ಆಗ್ತಿದೆ. ಕಡಾಡಿ ಕೂಡ ಸಹಮತ ವ್ಯಕ್ತಪಡಿಸಿದ್ದಾರೆ, Hebbalkar ಕೂಡ ಅಭಿಮತವಿದೆ ಅಂತ ಹೇಳಿದ್ದಾರೆ.
ಬೆಳಗಾವಿ ಜಿಲ್ಲೆ 15 ತಾಲೂಕುಗಳನ್ನು ಹೊಂದಿರತಕ್ಕಂಥ, 18 ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿರತಕ್ಕಂಥ ಮತ್ತು 2 ಪೂರ್ಣ ಒಂದು ಭಾಗಶಃ ಲೋಕಸಭಾ ಕ್ಷೇತ್ರಗಳನ್ನು ಹೊಂದಿರತಕ್ಕಂಥ ಭಾಳ ದೊಡ್ಡ ಜಿಲ್ಲೆ. ಈ ಜಿಲ್ಲೆಯೊಳಗೆ ಆಡಳಿತಾತ್ಮಕ ವ್ಯವಸ್ಥೆ ಎಷ್ಟು ಕಠಿಣ ಆಗಿಬಿಟ್ಟದಂದ್ರೆ, ಒಬ್ಬ DC ಎಲ್ಲ ಕಡೆ ಹೋಗಿ ಭೇಟಿ ಆಗ್ಲಿಕ್ಕೆ ಆಗೋದಿಲ್ಲ, ಒಬ್ಬ ಜಿಲ್ಲಾ ಪಂಚಾಯತ್ ಸದಸ್ಯ ಇಡೀ ಜಿಲ್ಲೆಗೆ ಹೋಗಿ ಭೇಟಿ ಹಾಕಾಗೋಲ್ಲ, ಒಬ್ಬ SP ಎಲ್ಲ ಕಡೆ ಹೋಗಿ ಭೇಟಿ ಹಾಕಾಗೋಲ್ಲ. ಆ ಕಾರಣದಿಂದ ಸರ್ಕಾರವೇ ನೇಮಕ ಮಾಡಿದಂಥ ಆಯೋಗಗಳ ಕೊಟ್ಟಿರ್ತಕ್ಕಂಥ ವರದಿ ಹಿನ್ನೆಲೆಯಲ್ಲಿ ನೂತನ ಜಿಲ್ಲೆಗಳ ರಚನೆ ಆಗಬೇಕಾದಂಥ ಅವಶ್ಯಕತೆ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಅದ್ರ ಬಗ್ಗೆನೂ ಕೂಡ ಸ್ಪಷ್ಟನೆ ಕೊಡಲಿ. ಅಲ್ಲ, ಸರ್ಕಾರ ನೀವು ನೇಮಕ ಮಾಡಿದಂಥ ವರದಿಗಳದಾವ, ಆ ವರದಿ ಆಧಾರದ ಮೇಲೆ ನೀವು ನಿರ್ಣಯ ತಗೊಳ್ರಿ ಅಂತ ಹೇಳ್ತೀನಿ. ಭಾಳ ಡಿಕ್ಲೇರ್ ಆಗಿದ್ದು, ಈ ಹಿಂದೆ ಡಿಕ್ಲೇರ್ ಆಗಿದ್ದು ಅಲ್ಲ. ಸರ್ಕಾರ ನೋಡ್ರಿ, ಈ ಹಿಂದೆ ವರದಿ ಕೊಟ್ಟಿದ್ರು ಭೌಗೋಳಿಕವಾಗಿ ಎಲ್ಲಿ ಆಗ್ಬೇಕಂತೇಳಿ. ಆ ವರದಿ ಆಧಾರದ ಮ್ಯಾಗ JH ಪಟೇಲ್ರ ಕಾಲದೊಳಗೆ ಅನೌನ್ಸು ಆಗಿತ್ತು. ರಾಜಕೀಯ ಉದ್ದೇಶದಿಂದ ಮತ್ತೆ ಯಾವುದೋ ಗೋಕಾಕ್ ಆಗಲೇಬೇಕಲ್ಲ, ಗೋಕಾಕ್ ಆಗಬೇಕು, ಚಿಕ್ಕೋಡಿದಿತ್ತು, ಚಿಕ್ಕೋಡಿ ಆಗಬೇಕು. ನೀವು ರಾಜಕೀಯ ಒತ್ತಡಕ್ಕೆ ಒಳಗಾದ್ರಿ ಅಂದ್ರೆ ಕೇಳಲ್ಲ, ಅವು ಸೇರೋದು ಬಿಡೋದು ಸರ್ಕಾರಕ್ಕೆ ಬಿಟ್ಟಿದ್ದಲ್ಲ. ಈಗ ನನ್ನ ಅಭಿಪ್ರಾಯ ನಾ ಹೇಳ್ತೇನೆ, ಅವ್ರ ಅಭಿಪ್ರಾಯ ಅವ್ರು ಹೇಳ್ತಾರೆ. ಆದ್ರೆ ಸರ್ಕಾರ ಭೌಗೋಳಿಕವಾಗಿ ಜನರಿಗೆ ಯಾವ್ದು ಅನುಕೂಲ ಆಕೈತೆ ಅನ್ನುವಂಥ ತೀರ್ಮಾನ ತಗೋಬೇಕಲ್ಲ. ಇದನ್ನ 2 ದಿವಸ ಮುಂದುವರ್ಸೋದ್ರಿ. ಇದರಿಂದ ಡೆವಲಪ್ಮೆಂಟಿಗೆ ಭಾಳ ಅಡಚಣೆ ಆಗ್ಯದ. ಅಲ್ಲ, ಲೀಡರ್ಸ್ ಮೇಲೆ ಒಮ್ಮತ್ತ ಕೊಟ್ಕೊಂಡ್ರೆ ನಾನು ನಮ್ಮೂರಿಗೆ ಆಗಲಿ ಅಂತ, ಕಲ್ಲೊಳಗೆ ಆಗ್ಬೇಕಂತ. ಅಲ್ಲ, ಲೀಡರ್ಸ್ನ ಕೇಳಿ ಕೊಡೋದಲ್ಲ. ಬ್ರಿಟಿಷರು ಯಾವತ್ತಿದ್ರು ಅವತ್ತನ ಗೋಕಾಕ್ ಜಿಲ್ಲೆ ಅಂತೇಳಿ ಆಗಿತ್ತು. ಗೋಕಾಕದೊಳಗೆ ಹೆಡ್ ಕ್ವಾರ್ಟರ್ ಇತ್ತು ಬ್ರಿಟಿಷರಿದ್ದಾಗ. ಈ ಬೆಳಗಾವಿ ಜಿಲ್ಲೆ ಕೇಂದ್ರ ಆಗಿರಲಿಲ್ಲ ಬ್ರಿಟಿಷರಿದ್ದಾಗ. ಭೌಗೋಳಿಕವಾಗಿ ಮಧ್ಯವರ್ತಿ ಸ್ಥಳ ಅಂತ ಐತೆ ಅಂತೇಳಿ ಗೋಕಾಕನ್ನು ಜಿಲ್ಲಾ ಕೇಂದ್ರ ಮಾಡಿ ಬ್ರಿಟಿಷರು ಅವತ್ತು ಆಳ್ವಿಕೆ ಪ್ರಾರಂಭ ಮಾಡಿದರು. ಮುಂದೊಂದು ದಿನ ಏನಾಯಿತು, ಬ್ರಿಟಿಷರಿಗೆ ಅಲ್ಲಿ ಗುಡ್ಡ ಇರೋದ್ರಿಂದ ಅವರು ತಂಪು ಪ್ರದೇಶದೊಳಗೆ ಇದ್ದು ಬಂದವರು ಬ್ರಿಟಿಷರು ಇಂಗ್ಲೆಂಡ್ದೊಳಗೆ, ಅವ್ರಿಗೆ ಅಲ್ಲಿ ಬಿಸಿಲು ತಡ್ಕೋಕ್ಕಾಗಲಿಲ್ಲ ಅಂತೇಳಿ ಈ ಕಡೆ ಬಂದರು, ಬೆಳಗಾವಿಗೆ ಬಂದರು. ಅದಾದಮೇಲೆ ಭಾಳಷ್ಟು ಭೌಗೋಳಿಕವಾಗಿ ದೊಡ್ಡದಾದ ನಂತರ ಅನೇಕ ಕಮಿಟಿಗಳ ನೇಮಕ ಆದವು. ಕಮಿಟಿಗಳ ನೇಮಕ ಆದಂಥ ಸಂದರ್ಭದೊಳಗೆ ಎಲ್ಲರೂ ವರದಿ ಕೊಟ್ಟಿರುವಂಥದ್ದು ಏನಂದ್ರೆ ಗೋಕಾಕ್ ಜಿಲ್ಲೆ ಆಗಲಿ ಅಂತ ವರದಿ ಕೊಟ್ಟರು. ಯಾಕೆ ಕೊಟ್ರು ಅಂತಂದ್ರೆ ಹಿಂದೆ ಬ್ರಿಟಿಷರ ಕಾಲದಾಗೂ ಇಲ್ಲಿತ್ತು, ಈಗೂ ಅಲ್ಲಿ ಇರಬೇಕು, ಭೌಗೋಳಿಕವಾಗಿ ಅದು ಸೆಂಟ್ರ್ ಅದ, ಇಲ್ಲಿ ಅಲ್ಲಿ ಮಾಡ್ರಿ ಅಂತ ಕೊಟ್ಟರು. ಆಮೇಲೆ ಅವತ್ತಿನ ಕಾಲದೊಳಗೆ ಲಘುಟ ಆಗಲಿಲ್ಲ.
ಆಮೇಲೆ ಒಂದು ವರದಿ ಇನ್ನು ಕೊಟ್ರಲ್ಲ, ನೀವು ಅಟ್ಲೀಸ್ಟ್ ಅಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಕಚೇರಿ ಪ್ರಾರಂಭ ಮಾಡೋದ್ರಿಂದ ಕೊಟ್ಟರು. ಆದ್ರೆ ಅಲ್ಲಿರ್ತಕ್ಕಂಥ ರಾಜಕೀಯ ಇಚ್ಛಾಶಕ್ತಿ ಕೊರತೆಯಿಂದ, ಇಲ್ಲಿರ್ತಕ್ಕಂಥ ಭಾಷಾ ಹಿನ್ನೆಲೆಯಿಂದ, ಬೇರೆ ಬೇರೆ ತಾಲೂಕಿನವ್ರ ವಿರೋಧದಿಂದ ನಮ್ಮ
ನಮ್ಮ ಎದುರುಗಡೆ ಈಗಾಗಲೇ ಚರ್ಚೆನೂ ಇದೆ, ನಮ್ಮ ಸರ್ಕಾರದ ಎದುರುಗಡೆ ಒಂದು ಪ್ರಸ್ತಾವನೆಯೂ ಇದೆ. ಬೆಳಗಾವಿ ಜಿಲ್ಲೆ ಬಹಳ ದೊಡ್ಡ ಜಿಲ್ಲೆ ಇರೋದ್ರಿಂದ, 18 ಕ್ಷೇತ್ರ ಇರೋದ್ರಿಂದ ಇದನ್ನ 2 ಜಿಲ್ಲೆಯನ್ನ ಮಾಡಬೇಕು, 3 ಜಿಲ್ಲೆಯನ್ನ ಮಾಡಬೇಕನ್ನುವಂಥ ಈಗಾಗಲೇ ಚರ್ಚೆ ಇದೆ. ಅದಕ್ಕೆ ನನ್ನ ಸಹಮತನೂ ಇದೆ. ಯಾಕಂದ್ರೆ ಅಭಿವೃದ್ಧಿಯ ದೃಷ್ಟಿಯಿಂದ ದೊಡ್ಡ ಜಿಲ್ಲೆ ಆಗಿರೋದ್ರಿಂದ ಬಹಳ ತೊಂದರೆ ಜನಸಾಮಾನ್ಯರಿಗೂ ಆಗ್ತಾ ಇದೆ, ಅಡ್ಮಿನಿಸ್ಟ್ರೇಷನ್ಗೂ ಆಗ್ತಾ ಇದೆ. ಸೊ ಅಭಿವೃದ್ಧಿಯ ದೃಷ್ಟಿಯಿಂದ ಇದನ್ನ 3 ಜಿಲ್ಲೆ ಮಾಡೋದು ಒಳ್ಳೆಯದು ಅಂತ ನಾವು ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳಿದ್ವಿ. ನಾನಂತೂ ಗಟ್ಟಿಯಾಗಿ ಹೇಳ್ತಾ ಇದ್ದೀನಪ್ಪ.
ಮತ್ತಷ್ಟು ಮಾಹಿತಿ ಶ್ರೀಧರ್ ನೀಡ್ತಾರೆ. ಶ್ರೀಧರ್, ಬೆಳಗಾವಿ ವಿಭಜನೆಯ ಕೂಗು ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ, ಸರ್ಕಾರಗಳು ಬದಲಾದ ಹಾಗೆ. ಈಗ ಯಾವ ರೀತಿ ಇಚ್ಛಾಶಕ್ತಿ ವ್ಯಕ್ತವಾಗ್ತಾ ಇದೆ, ಸರ್ಕಾರಕ್ಕೆ ಮತ್ತೆ ಪ್ರಸ್ತಾವನೆ ಸಲ್ಲಿಸುವಂತಹ ಒಂದು ಪ್ರಯತ್ನಗಳಾಗಬಹುದಾ, ಅಭಿಪ್ರಾಯಗಳು ಹೇಗೆಲ್ಲ ವ್ಯಕ್ತವಾಗ್ತಿದೆ ಅನ್ನೋದು?
ಖಂಡಿತವಾಗಿಯೂ ಏನು ಬೆಳಗಾವಿ ಜಿಲ್ಲೆ ವಿಭಜನೆ ಕೂಗು ಮತ್ತೆ ಕೇಳಿ ಬಂದಿದೆ. ಯಾಕಂದ್ರೆ ಲೋಕಸಭೆ ಚುನಾವಣೆ ಮುನ್ನವೇ ಒಂದು ಬೆಳಗಾವಿ ಜಿಲ್ಲೆ ವಿಭಜನೆ ಬಗ್ಗೆ ಕಾಂಗ್ರೆಸ್ ನಾಯಕರೇ ಒಂದು ಧ್ವನಿ ಎತ್ತಿದ್ರು. ಸ್ವತಃ ಜಿಲ್ಲಾ ಉಸ್ತುವಾರಿ ಸಚಿವ satish jarkiholi ಆಗಿರ್ಬೋದು, ಸಚಿವ Lakshmi Hebbalkar ಆಗಿರ್ಬೋದು, ಬೆಳಗಾವಿ ಜಿಲ್ಲೆ ವಿಭಜನೆ ಆಗ್ಬೇಕು ಅನ್ನೋ ಕೂಗನ್ನು ಹಾಕಿದ್ರು. ಈಗ ಮತ್ತೆ ಈ ಬೆಳಗಾವಿ ಜಿಲ್ಲೆ ವಿಭಜನೆ ಆಗ್ಬೇಕು, ಯಾಕಂದ್ರೆ ಆಡಳಿತಾತ್ಮಕ ಹಿತದೃಷ್ಟಿಯಿಂದ ಬೆಳಗಾವಿ ಜಿಲ್ಲೆಗೆ ವಿಭಜನೆ ಅಗತ್ಯ ಇದೆ ಅನ್ನೋಂತ ಅಭಿಪ್ರಾಯಗಳು ಈಗ ಮತ್ತೆ ವ್ಯಕ್ತವಾಗಿರ್ತಕ್ಕಂಥದ್ದು. ಸ್ವತಃ ಈ ವಿಚಾರವನ್ನ ಏನು ಸಚಿವೆ Lakshmi Hebbalkar ಕೂಡ ಏನು ಪ್ರಸ್ತಾವನೆ ಮಾಡಿದ್ದಾರೆ. ಸರ್ಕಾರದ ಮುಂದೆ ಬೆಳಗಾವಿ ಜಿಲ್ಲೆಯನ್ನು ವಿಭಜಿಸಿ ಹೊಸ ಜಿಲ್ಲೆಗಳ ರಚನೆ ಮಾಡುವಂತ ಪ್ರಸ್ತಾವನೆ ಇದೆ, ಸರ್ಕಾರ ಆದಷ್ಟು ಬೇಗ ಇದ್ರ ಬಗ್ಗೆ ತೀರ್ಮಾನ ತೆಗೆದುಕೊಳ್ಳುತ್ತೆ ಅನ್ನುವಂತ ಮಾತನ್ನು ಹೇಳಿರ್ತಕ್ಕಂಥದ್ದು. ಮತ್ತು ಯಾವುದು ಜಿಲ್ಲೆಗೆ ನೂತನ ಜಿಲ್ಲೆಗಳಾಗಬೇಕು ಅನ್ನುವಂಥ ವಿಚಾರವಾಗಿ ಕೂಡ Lakshmi Hebbalkar ಎಲ್ಲೇ ಒಂದ್ ಕಡೆ ಮೌನವನ್ನ ತುಟಿ ಬಿಚ್ಚಲಿಲ್ಲ ಅಂತ ಹೇಳ್ಬೋದು. ಅದು ಸರ್ಕಾರ ಸೂಕ್ತವಾದಂತ ತಾಲೂಕುಗಳನ್ನ ಜಿಲ್ಲೆಯಾಗಿ ಘೋಷಣೆ ಮಾಡುತ್ತೆ ಅನ್ನುವಂತ ಮಾತನ್ನ ಸಚಿವರು ಹೇಳಿರ್ತಕ್ಕಂಥದ್ದು. ಮತ್ತೊಂದ್ ಕಡೆ ಏನಂದ್ರೆ ಬೆಳಗಾವಿ ಜಿಲ್ಲೆ ವಿಭಜನೆ ಕೂಗೇನಿದೆ, ಇದು ಜೆ.ಎಚ್ ಪಟೇಲ್ ಅವರು ಮುಖ್ಯಮಂತ್ರಿ ಇದ್ದಾಗ ಕೂಡ ಕೇಳಿ ಬಂದಿತ್ತು. ಅವಾಗ ಜೆ.ಎಚ್ ಪಟೇಲ್ ಅವರು ಮುಖ್ಯಮಂತ್ರಿ ಇದ್ದಂತ ಸಂದರ್ಭದಲ್ಲಿ ಗೋಕಾಕ್ ಮತ್ತು ಏನು ಚಿಕ್ಕೋಡಿ ಜಿಲ್ಲೆಯಾಗಿ ಘೋಷಣೆ ಮಾಡಲಾಗಿತ್ತು. ಆದ್ರೆ ಗಡಿ ವಿವಾದ ಮತ್ತು ಏನು ರಾಜಕೀಯ ಕಾರಣಗಳಿಗಾಗಿ ಆ ಒಂದು ಜಿಲ್ಲೆ ವಿಭಜನೆ ಘೋಷಣೆ ಅಂತ ಅದನ್ನು ವಾಪಸ್ ಕೂಡ ಪಡೆಯಲಾಗಿತ್ತು. ತದನಂತರ ಈಗ ಚಿಕ್ಕೋಡಿ, ಗೋಕಾಕ್, ಬೈಲಹೊಂಗಲ್ ಮತ್ತು ಅಥಣಿ ಇವೆಲ್ಲಾ ತಾಲೂಕುಗಳು ಕೂಡ ನಿರಂತರವಾಗಿ ಜಿಲ್ಲೆ ರಚನೆಯಾಗಿ ಹೋರಾಟ ಕೂಡ ನಡೀತದೆ. ಯಾಕಂದ್ರೆ ಆಯಾ ತಾಲೂಕಿನ ಶಾಸಕರು ಕೂಡ ಸದನದಲ್ಲಿ ವಿಚಾರವನ್ನು ಧ್ವನಿ ಎತ್ತಿರ್ತಕ್ಕಂಥದ್ದು. ಅಥಣಿ ಜಿಲ್ಲೆ ಆಗ್ಬೇಕಂತೇಳಿ ಲಕ್ಷ್ಮಣ್ ಸವದಿ ಬೆಳಗಾವಿ ನಡೆದಂತ ಅಧಿವೇಶನದಲ್ಲಿ ಕೂಡ ಒಂದು ಪ್ರಸ್ತಾಪ ಮಾಡಿದ್ರು. ಅತ್ತ ಪ್ರಕಾಶ್ ಹುಕ್ಕೇರಿ, ಗಣೇಶ್ ಹುಕ್ಕೇರಿ ಚಿಕ್ಕೋಡಿ ಜಿಲ್ಲೆ ಆಗ್ಬೇಕು ಅನ್ನೋಂತ ಒಂದು ಧ್ವನಿಯನ್ನು ಎತ್ತಿದ್ರು. ಜೊತೆಗೆ ಇತ್ತ ಏನು ಗೋಕಾಕ್ ಜಿಲ್ಲೆ ರಚನೆ ಆಗ್ಬೇಕಂತ ಜಾರಕಿಹೊಳಿ ಸವದಿ ಕೂಡ ಸದನದಲ್ಲಿ ಆಗಿರ್ಬೋದು, ಸದನ ಹೊರಗೂ ಕೂಡ ಒಂದು ಧ್ವನಿಯನ್ನ ಕೂಡ ಎತ್ತಿರ್ತಕ್ಕಂಥದ್ದು. ಪ್ರತಿ ವರ್ಷ ಕೂಡ ಬೆಳಗಾವಿಯಲ್ಲಿ ನಡೆಯುವಂತ ಅಧಿವೇಶನ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲೆ ರಚನೆ ಬಗ್ಗೆ ನೂತನ ಜಿಲ್ಲೆಗಳೇನಾಗಬೇಕು ಅಂತ ತಾಲೂಕಿನಿಂದ ಹೋರಾಟಗಳು ನಡೆಯುತ್ತೆ. ಅವೆಲ್ಲ ಹೋರಾಟಗಳು ಕೂಡ ಎಲ್ಲೋ ಒಂದ್ ಕಡೆ ಸರ್ಕಾರ ಇನ್ನೂವರೆಗೂ ಕೂಡ ಸ್ಪಂದಿಸಿಲ್ಲ. ಆದ್ರೆ ಈಗ ಎಲ್ಲೋ ಒಂದ್ ಕಡೆ ಸ್ವತಃ ಬಿಜೆಪಿ ಮತ್ತು ಕಾಂಗ್ರೆಸ್ನ ನಾಯಕರಿಗೆ belagavi ಜಿಲ್ಲೆ ರಚನೆ ಆಗ್ಬೇಕಾಗಿದೆ. ಯಾಕಂದ್ರೆ belagavi ಜಿಲ್ಲೆ ಅತಿ ದೊಡ್ಡ ಜಿಲ್ಲೆ ಆಗಿರ್ತಕ್ಕಂಥದ್ದು, 18 ವಿಧಾನಸಭಾ ಮತಕ್ಷೇತ್ರಗಳಿದಾವೆ, 15 ತಾಲೂಕುಗಳಿದಾವೆ, 2 ಲೋಕಸಭಾ ಮತಕ್ಷೇತ್ರಗಳಿದಾವೆ. ಇದರಿಂದ ಸರ್ಕಾರದಿಂದ ಅನುದಾನ ಹಂಚಿಕೆ ಆಗಿರ್ಬೋದು ಅಥವಾ ಆಡಳಿತ ಏನು ಒಂದು ಒಳ್ಳೆಯ ಗವರ್ನೆನ್ಸ್ ಕೊಡ್ಬೇಕಂದ್ರೆ ಬೇಕಾದಂತ ಒಂದು ಮೂಲಭೂತ ಸೌಲಭ್ಯ ಒದಗಿಸೋದಕ್ಕೆ ಇದರಿಂದ ಅನುಕೂಲ ಆಗುತ್ತೆ ಅನ್ನುವಂತ ನಿಟ್ಟಿನಲ್ಲಿ ಒಂದು ನೂತನ ಜಿಲ್ಲೆ ರಚನೆ ಕೂಗು ಮತ್ತೆ ಮುನ್ನೆಲೆಗೆ ಬಂದಿರತಕ್ಕಂಥದ್ದು.
Okay, thank you Sridhar ಮಾಹಿತಿಗಾಗಿ.